ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ spoo ritu vlogsಗೆ ಸ್ವಾಗತ. ಇವತ್ತು ನಾನು ಸೀರಿಯಲ್ ಕಂಟೆಂಟನ್ನು ಹೇಳ್ತಾ ಇಲ್ಲ. ಇದೇನಪ್ಪ ಅಂದ್ರೆ ನಮ್ಮ ಮನೆ. ನಾನು meeshoದಲ್ಲಿ ತರಿಸಿದಂಥ ಪ್ಯಾಂಟ್ ಬಗ್ಗೆ ನಿಮ್ಮ ಹತ್ರ ಹೇಳ್ಕೊಳ್ಳಿಕ್ಕೆ ಇಷ್ಟಪಡತ್ತೀನಿ. ನಾನು meeshoದಲ್ಲಿ ಮೊನ್ನೆ ಎರಡು ಪ್ಯಾಂಟನ್ನು ಆರ್ಡ್ರ್ ಮಾಡಿದ್ದೆ. ಎರಡು ಕೂಡ ಏನಪ್ಪ ಅಂದ್ರೆ ಒಂದು ಕಾಂಬೋ ಪ್ಯಾಂಕ್ ಪ್ಯಾಕ್ ಅದು. ಒಂದು ವೈಟ್, ಒಂದು ಬ್ಲೂ, ಇನ್ನೊಂದು black and red. Black and red pant ಅಂತೂ ಸೂಪರ್ ಅದಾವ್ರಿ ಎರಡು ಪ್ಯಾಂಟ್. ಆ್ಯಂಡ್ ಕ್ವಾಲಿಟಿ ವಾ ತಗೊಳ್ಳಿ, ಹೌದಾ? ಕಾಟನ್ ಈ ಒಂದು ಸಮ್ಮರ್ ವೆಕೇಷನ್ ಟೈಮ್ಗಂತೂ ಏನಪ್ಪ ಅಂದ್ರೆ ಮಕ್ಕಳಿಗೂ ಗರ್ಲ್ಸ್ಗೂ ಇದಾವೆ ಮತ್ತು ವುಮನ್ಸ್ ಕೂಡ ಅವನ್ನ ವಿಯರ್ ಮಾಡ್ಬೋದು. ಆಮೇಲೆ ಬಾ ನೋಡಿ ಅಲ್ಲಿ ಎರಡು ಕಡೆ ಏನಪ್ಪ ಅಂದ್ರೆ ಜೇಬ್ ಅದಾವ ಬಾ ಇದಕ್ಕೆ ಪ್ಯಾಂಟ್ಗೆ. ಮತ್ತು ಅದು ಪ್ಯಾಂಟ್ ಕ್ವಾಲಿಟಿ ವೈಸ್ ಮಾಡಿದ ನೋಡಿದ್ರಂತೂ ತುಂಬಾ ಸೂಪರಾಗಿದೆ, ಮ ಕಂಫರ್ಟೇಬಲ್ ಆಗಿದೆ. ಹೌದ್ರಿ, ಅದು ಚೆನ್ನಾಗಿ ಅನಿಸಿದ್ದಕ್ಕೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಯಾರಾದರೂ ಇಂಟ್ರೆಸ್ಟ್ ಇದ್ದವರು ನೀವು ಕೂಡ ತರಿಸ್ಬೋದು. ಇವಾಗ ಅದ್ರದ್ದು ರೇಟ್ ಕೂಡ ಕಡಿಮೆ ಆಗಿದೆ. ನಾನು ತರಿಸುವಾಗ ತ್ರೀ ಏಯ್ಟಿ ಏಯ್ಟ್ ಏನೋ ಬಿದ್ದಿತ್ತು ಅದನ್ನಂದು. ಬ per pant five ninety nine ಐತ್ರಿ. ಬಟ್ ಏನಪ್ಪ ಅಂದ್ರೆ ವುಮನ್ಸ್ ಡೇ ಇತ್ತಲ್ಲ, ಅದ್ರ ಆಫರಲ್ಲಿ ನಂಗೆ ಏನಪ್ಪ ಅಂದ್ರೆ ತ್ರೀ ಏಯ್ಟಿ ಏಯ್ಟ್ಗೆ ಟೂ Pants ಬಂದಾವವು. ನೋಡ್ರಿ, ಅಲ್ಲಿ ಸ್ಟ್ರೆಚಬಲ್ ಇದಾವ ಪ್ಯಾಂಟೆ ಎರಡು ಕೂಡ. ಏನಪ್ಪ ಅಂದ್ರೆ ಸ್ಟೆಪ್ ಸ್ಟ್ರೆಚಬಲ್ ಅದಾವ ಮತ್ತು ಕಂಫರ್ಟೇಬಲ್ ಅದಾವ. ಬ್ಲ್ಯಾಕ್ ಪ್ಯಾಂಟ್ ಇನ್ನೂ ಕೂಡ ಯೂಸ್ ಮಾಡಿಲ್ಲ. ರೆಡ್ ನಾನು ಆಲ್ರೆಡಿ ಟೂ ಸಾರಿ ವೇರ್ ಸಾರಿ ವೇರ್ ಮಾಡಿದ್ದೀನಿ, ತುಂಬ ಸೂಪರ್ ಆಗೈತ್ರಿ. ಇದು ನೋಡಿ ಬ್ಲ್ಯಾಕ್ ಪ್ಯಾಂಟ್, ಇದನ್ನು ಇನ್ನೂ ಕೂಡ ನಾನು ವೇರ್ ಮಾಡಿಲ್ಲ. ಕ್ವಾಲಿಟಿ ವ ಮತ್ತು ಸೈಜ್ ಬ ಅದಕ್ಕೆ ನಾವು ಕೊಟ್ಟಂಥ ದುಡ್ಡಿಗೆ ಏನಪ್ಪ ಅಂದ್ರೆ ತುಂಬಾ ಚೆನ್ನಾಗೈತ್ರಿ. ನಾವು ಹೊರಗಡೆ ಹೋದ್ರೆ per pant two fifty three hundred ಇಲ್ಲದೆ ಬರೋಂಗಿಲ್ಲ. ಬಟ್ ಇಲ್ಲಿ meeshoದಲ್ಲಿ ತ್ರೀ ಏಯ್ಟಿ ಏಯ್ಟ್ಗೆ ಏನಪ್ಪ ಅಂದ್ರೆ ಟೂ Pants ಬಂದಾವ. ನಾನು ಹೊರಗಡೆ ಕೇಳಿದೆ ರೀ, ಕೇಳಿಬಿಟ್ಟು ಆಮೇಲೆ ನಾನು ಇದರಲ್ಲಿ ಆರ್ಡ್ರ್ ಮಾಡಿದ್ದೀನಿ meeshoದಲ್ಲಿ. ಇವಾಗ meeshoದಾಗಂತೂ ತುಂಬ ಸೂಪರ್ ಕ್ವಾಲಿಟಿ ಸೂಪರ್ ಆಗಿರುವಂಥ ಐಟಮ್ಸ ಬರತ್ತವ್ರಿ. ಬ ನಾವು ಹಾಕಿರುವಂಥ ಅಮೌಂಟ್ಗೆ ಯಾವುದೇ ಕೂಡ ಮೋಸ ಇಲ್ಲ. ಅದು ನಮ್ಮ ಹಾಕಿದ ಅಮೌಂಟ್ಗೆ ಇನ್ನೂ ಹೆಚ್ಚಾನೇ ಬಂದಿದೆ ನೋಡಿರಿ. ಇಲ್ಲಿ ಎರಡು ಪ್ಯಾಂಟ್ಗೆ ತ್ರೀ ಏಯ್ಟಿ ಏಯ್ಟ್ ಅಂದೆ ನಾನು. ನಾನು ಮೊನ್ನೆ ಒಂದು ಹೊರಗಡೆ ಗೋಲ್ಡ್ ಕಲರ್ ತೊಗೊಂಡ್ರೆ ತ್ರೀ ಫಿಫ್ಟಿ ಕೊಟ್ಟೀನಿ ರೀ ಅದಕ್ಕೆ. ಒನ್ ಪ್ಯಾಂಟ್ಗೆ ತ್ರೀ ಫಿಫ್ಟಿ. ಬಟ್ ಇಷ್ಟು ಕ್ವಾಲಿಟಿ ಕೂಡ ಇಲ್ಲ ಅದು. ಇವೆರಡು ಪ್ಯಾಂಟ್ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗದಾವೆ, ಕಂಫರ್ಟಬಲ್ ಅದಾವ, ಮತ್ತು ಜೇಬ್ ಕೂಡ ಅದಾವ್ರಿ ಇದಕ್ಕೆ. ಹೌದಾ? ನಮ್ಮಂಥ ಈಗ ಮ್ಯಾರಿಡ್ ವುಮನ್ಸು ಧರಿಸ್ಬೋದು, ಗರ್ಲ್ಸ್ ಕೂಡ ಧರಿಸ್ಬೋದು. ಇದ್ರೊಳಗೆ ಝೀರೋ ಸೈಜಿಂದನೇ ಐತ್ರಿ ಇದು. ಅಂದರೆ ಈಗ ಟ್ವೆಲ್ವ್ ಇಯರ್ಸ್ ಗರ್ಲ್ಸಿಂದಾನೇ ಏನಪ್ಪ ಅಂದ್ರೆ ಸೈಜ್ ಐತಿ. L, M, X L up to three X L ತನಕ ಪ್ಯಾಂಟ್ ಐತ್ರಿ. ಇದು ನಾನು ತರಿಸಿರೋದು ಡಬಲ್ ಎಕ್ಸ್ ಎಲ್. ಅಂದ್ರೆ ಇವಾಗ ಬೇಸ್ಗೆ ಅಲ್ರಿ, ಕಾಟನ್ ಪ್ಯಾಂಟ್ ಹಾಕೋದ್ರಿಂದ ಕಂಫರ್ಟೇಬಲ್ ಆಗಿರುತ್ತೆ. ಆಮೇಲೆ ಜಳನೂ ತಡ್ಕೊಳಕ್ಕೆ ಆಗಂಗಿಲ್ಲ. ನಮ್ಮ ಈ ಉತ್ತರ ಕರ್ನಾಟಕ ಭಾಗದೊಳಗೆ ಸ್ವಲ್ಪ ಜಳ ಜಾಸ್ತಿ ರೀ ಈ ಟೈಮ್ ಒಳಗೆ, ಈ ಸಮ್ಮರ್ ಒಳಗೆ. ಅದಕ್ಕೋಸ್ಕರ ತರ್ಸೀನಿ. ನಾನು ಅದಕ್ಕೆ ಪ್ರೂಫ್ ಕೂಡ ಹಾಕಿದ್ದೀನಿ ನೋಡಿರಿ, ಇಲ್ಲಿ ಫೋಟೋದಲ್ಲಿ ಬಂತು ನೋಡಿರಿ. ತ್ರೀ ಏಯ್ಟಿ ಏಯ್ಟ್ ನಾನು ಇದಕ್ಕೆ ಇಶ್ಯೂ ಮಾಡೀನಿ. Thank you so much.